ನಮಸ್ಕಾರಗಳು ಸ್ನೇಹಿತರೆ, ಎಲ್ಲರಿಗೂ ಉತ್ತರ ಕರ್ನಾಟಕ ಅಡಿಗೆಯ Anupama cooking channel ಗೆ ಸ್ವಾಗತ ರೀ. ಇವತ್ತು ನಾನು ಮುಳ್ಳು ಮುಳುಗಾಯಿ ಅಂದ್ರೆ ಬದ್ನಿಕಾಯಿ ಪಲ್ಯನ ಅಂದರೆ ಎಣ್ಗಾಯಿನ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ ರೀ. ಇದು ಬಹಳ ಸುಲಭ ರೀ ಸ್ನೇಹಿತರೆ. ಈ ಥರ ಮುಳ್ಳಿರುವಂತಹ ಮುಳುಗಾಯಿ ಸಿಕ್ಕಾಗ ನೀವು ಈ ಥರ ಎಣ್ಗಾಯಿ ಮಾಡಿ ಟೇಸ್ಟ್ ಹೆಂಗಿತ್ತು ಅನ್ನೋದನ್ನು ಕಮೆಂಟ್ಸಲ್ಲಿ ತಿಳಿಸ್ರಿ. ಈಗ ನಾ ಏನೇನು ಸಾಮಗ್ರಿ ತೊಗೊಳಕತ್ತೇನೆ ಅದನ್ನು ತೋರಿಸ್ತಾ ನೋಡಿರಿ. ಬೆಳ್ಳುಳ್ಳಿ ರೀ, ಶುಂಠಿ ರೀ, ಹಸಿ ಕೊಬ್ಬರಿ, ಆಮೇಲೆ ಉಳ್ಳಾಗಡ್ಡಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ, ಒಂದು ಟೊಮೆಟೊ ಮತ್ತು ಕೊತ್ತಂಬರಿ. ಇದನ್ನೆಲ್ಲಾನು ನಾನು ಒಂದು ಮಿಕ್ಸರ್ ಬೌಲ್ ಒಳಗೆ ಹಾಕಿ ಚೆನ್ನಾಗಿ ನುಣ್ಣಗೆ ಪೇಸ್ಟ್ ಮಾಡ್ಕೊತಾನೆ ರೀ. ಈಗ ಇದ್ರ ಜೊತೆಗೆ ಒಂದು ಅರ್ಧ ಬೌಲ್ನಷ್ಟು ಶೇಂಗಾ ರೀ, ಒಂದು ಸ್ಪೂನಷ್ಟು ಎಳ್ಳು, ಸ್ವಲ್ಪ ಜೀರಿಗೆನೂ ಕೂಡ ಹಾಕ್ಕೊಂಡು ನಾನು ಇದನ್ನು ನುಣ್ಣಗೆ ಪೇಸ್ಟ್ ಮಾಡ್ತಾನೆ ರೀ. ಈಗ ನೋಡಿರಿ, ಒಂದೊಂದು ಸಾಮಗ್ರಿಗಳನ್ನು ಮಿಕ್ಸರ್ ಬೌಲಿಗೆ ನಾನು ಹಾಕೋತಾನೆ ರೀ ಸ್ನೇಹಿತರೆ. ಸ್ನೇಹಿತರೆ, ನಿಮ್ಮ ಅಮೂಲ್ಯವಾದ ಸಮಯದಲ್ಲಿ ನನ್ನ ಈ ರೆಸಿಪಿ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಹೀಗೆ ನನ್ನ ಉತ್ತರ ಕರ್ನಾಟಕ ಚಾನಲ್ನ ಬೆಳೆಸಿ ಹಾಗೂ ಆಶೀರ್ವಾದ ಮಾಡಿ. ಈಗ ಎಲ್ಲ ಸಾಮಗ್ರಿಗಳನ್ನು ಹಾಕೊಂಡ್ಮೇಲೆ ನಾನು ಬಿಳಿ ಎಳ್ಳು ಮತ್ತು ಶೇಂಗಾ ಹಾಕ್ಕೊಂಡೆ ರೀ. ಈಗ ಅದ್ರ ಜೊತೆಗೆ ಸ್ವಲ್ಪ ಜೀರಿಗೆನೂ ಹಾಕೊತಾನೆ ರೀ. ಮತ್ತು ಎಲ್ಲ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಈಗ ಇದನ್ನು ಪೇಸ್ಟ್ ಮಾಡ್ಕೊತಾನೆ ರೀ. ಈಗ ನಾನು ಪೇಸ್ಟ್ ಮಾಡ್ಕೊಂಡಾಗಿಂದ ಮುಳುಗಾಯಿನ ಚೆನ್ನಾಗಿ ನಾಲ್ಕು ಹೋಳು ಬರೋ ಹಂಗೆ ಹೆಚ್ಚಿಟ್ಕೊಂಡನ್ರಿ. ಅದು ಈ ಥರ ಪೇಸ್ಟ್ ಆತು ನೋಡಿರಿ ಸ್ನೇಹಿತರೆ. ನಾವು ಮಾಡ್ಕೊಂಡಿರೋದು ಹಸಿ ಉಳ್ಳಾಗಡ್ಡಿ ಎಲ್ಲ ಹಾಕಿ ಮಾಡಿರೋಂತಹ ಪೇಸ್ಟ್ ಹಿಂಗೆ ನುಣ್ಣಗೆ ಮಾಡಿಟ್ಕೋಬೇಕ್ರಿ. ಈಗ ಮುಳುಗಾಯನ್ನು ಕೂಡ ನಾನು ನಾಲ್ಕು ಹೋಳಾಗಿ ಮಾಡೇನ್ರಿ. ಈಗ ನೋಡಿರಿ, ಮುಳ್ಳು ಹೆಂಗಿರ್ತೈತಿ ಅನ್ನೋದು ಮುಳುಗಾಯಿ ಒಳಗೆ ತೋರಿಸ್ತಾನೆ. ಅದಕ್ಕೆ ನಾನು ಮುಳ್ಳು ಮುಳುಗಾಯಿ ಪಲ್ಯ ಅಂತ ಹೇಳಿದ್ರಿ. ಈ ಥರ ಮುಳುಗ್ ಮುಳ್ಳು ಇರ್ತಾವ್ರಿ ಇವು. ಇದು ಪಲ್ಯ ಒಳಗೆ ಬೆಂದ್ಬಿಟ್ರೆ ಭಾಳ ಟೇಸ್ಟ್ ರೀ ಇದು. ಆ ಮುಳ್ಳನ್ನು ನಾನು ರಿಮೂವ್ ಮಾಡಂಗಿಲ್ಲ ರೀ, ಹಂಗೆ ಬಿಟ್ಟಿರ್ತಾನೆ. ಈಗ ನೋಡಿರಿ, ಇದಕ್ಕೆ ಇನ್ನೊಂದು ಸಣ್ಣದಾಗಿ ಹೆಚ್ಚಿರುವಂತಹ ಉಳ್ಳಾಗಡ್ಡಿ, ಸ್ವಲ್ಪ ಉಪ್ಪು, ಅರ್ಶಿನ ಪುಡಿ, ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಗುರಳ್ ಪುಡಿ ರೀ, ಸ್ವಲ್ಪ ಬೆಲ್ಲ, ಆಮೇಲೆ ರೀ ನಾನು ಮಾಡಿಟ್ಟಿರೋಂತಹ ಈಗ ಪೇಸ್ಟ್ ಮಾಡಿರೋಂತಹ ಎರಡು ಸ್ಪೂನ್ ಪೇಸ್ಟನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಕಲಸ್ಕೊತಾನೆ ರೀ. ಇದು ಕಲಸ್ಕೊಂಡಂತಹ ಮಿಶ್ರಣನ ನಾ ಹೆಚ್ಚಿರೋಂತಹ ಮುಳುಗಾಯಿ ಒಳಗೆ ತುಂಬ್ತಾ ಹೊಕ್ಕನ್ರಿ. ಅಂದ್ರೆ ನಾಲ್ಕು ಹೋಳು ಮುಳುಗಾಯಿ ಮಾಡ್ಕೊಂಡಿರ್ತಾವಲ್ಲ ರೀ ಒಂದ್ರೊಳಗೆ, ಅದನ್ನು ನಡುವಲ್ಲಿ ಈಗ ಚೆನ್ನಾಗಿ ಕಲಸಿರೋಂತಹ ಪೇಸ್ಟ್ನ ತುಂಬ್ತಾ ಹೋಗ್ಬೇಕ್ರಿ. ಇನ್ನು ಉಳಿದಂತಹ ಪೇಸ್ಟನ್ನು ಒಗ್ಗರಣೆಗೆ ಯೂಸ್ ಮಾಡ್ಕೋಬೇಕ್ರಿ ಸ್ನೇಹಿತರೆ. ಸ್ನೇಹಿತರೆ, ನನ್ನ ಉತ್ತರ ಕರ್ನಾಟಕದ ಎಲ್ಲ ಅಡುಗೆಗಳು ನಿಮಗೆ ಇಷ್ಟವಾದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ಲೈಕನನ್ನು ಕೂಡ ಪ್ರೆಸ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಈ ರೆಸಿಪಿ ಹೆಂಗಿತ್ತು ಅನ್ನೋದನ್ನು ಕಮೆಂಟ್ಸ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ಈಗ ನೋಡಿರಿ ಸ್ನೇಹಿತರೆ, ನಾ ಹೆಚ್ಚಿಟ್ಕೊಂಡು ತೊಳೆದಿಟ್ಕೊಂಡಿರೋಂತಹ ಮುಳುಗಾಯಿನ ಈ ಥರ ತುಂಬ್ತಾ ಹೊಕ್ಕನ್ರಿ ಮಸಾಲನ. ಈಗ ಎಲ್ಲ ಮುಳುಗಾಯಿನ ತುಂಬಿ ರೆಡಿ ಮಾಡಿಟ್ಕೊತಾನೆ ರೀ. ಆಮೇಲೆ ನಾನು ಒಗ್ಗರಣೆ ಹೆಂಗೆ ಮಾಡೋದಂತ ಹೇಳ್ಕೊಡ್ತಾನೆ ಬರ್ರಿ. ಇಷ್ಟು ನಾವು ಹೆಚ್ಕೊಂಡ್ರೆ ಸಾಕ್ರಿ, ಕರೆಕ್ಟಾಗಿ ಎಲ್ಲ ಮಸಾಲನೂ ನಮ್ಗೆ ತುಂಬ ಭಾಳ ಈಸಿ ಆಗ್ಬಿಡ್ತೈತೆ ರೀ. ಈಗ ನಾ ಇನ್ನೊಂದು ಪಾತ್ರೆನ ಕಾಯಾಕಿಟ್ಟನ್ರಿ. ಅದಕ್ಕೆ ಸ್ವಲ್ಪ ಒಗ್ಗರಣೆಗೆ ಎಷ್ಟು ಬೇಕು ಅಷ್ಟೇ ಎಣ್ಣೆ ಹಾಕೊತಾನೆ ರೀ. ಅದಕ್ಕೆ ಸ್ವಲ್ಪ ಸಾಸ್ವೆ ಮತ್ತು ಕರಿಬೇವು ಹಿಂಗನ್ನು ಕೂಡ ಹಾಕೊತಾನೆ. ಇವೆಲ್ಲ ಚಟಪಟ ಅಂದಮೇಲೆ ಸಣ್ಣದಾಗಿ ಹೆಚ್ಚಿರುವಂತಹ ಉಳ್ಳಾಗಡ್ಡಿನೂ ಹಾಕೊತಾನೆ ರೀ. ಉಳ್ಳಾಗಡ್ಡಿ ಸ್ವಲ್ಪ ಕೆಂಪಾದ್ಮೇಲೆ ಉಳಿದಿರುವಂತಹ ಸಾಮಗ್ರಿಗಳನ್ನು ಒಂದೊಂದನ್ನು ಹಾಕೊತ ಹೋಗಾನ್ರಿ. ಈಗ ಸಂಕ್ರಾಂತಿ ಹಬ್ಬದಾಗ ಮುಳ್ಳು ಮುಳುಗಾಯಿ ಸೀಸನ್ ಭಾಳ ರೀ. ಈಗ ಎಲ್ಲ ಕಡೆನೂ ಮುಳುಗಾಯಿ ಸಿಗ್ತಾವ್ರಿ ಈ ಥರದ್ದು. ನೀವು ಒಂದ್ಸತಿ ಇದನ್ನು ಟ್ರೈ ಮಾಡಿರಿ, ಹೆಂಗಿತ್ತು ಅನ್ನೋದನ್ನು ಕಮೆಂಟ್ಸಲ್ಲಿ ತಿಳಿಸ್ರಿ. ಈಗ ನೋಡಿರಿ, ನಾನು ಹಿಂಗನ್ನು ಕೂಡ ಹಾಕ್ಕೊಂಡೆ ಉಳ್ಳಾಗಡ್ಡಿ ಫ್ರೈ ಆದ್ಮೇಲೆ. ಇದಕ್ಕೆ ಸಣ್ಣದಾಗಿ ಹೆಚ್ಚಿರುವಂತಹ ಒಂದು ಟೊಮೆಟೊನು ಕೂಡ ಹಾಕೊತಾನೆ ರೀ.
ಒಂದು ಟೊಮೆಟೊ ತಿರ್ವಾಕೆ ಹಾಕೊಂಡಿದ್ದೆ ರೀ, ಒಂದು ಟೊಮೆಟೊ ಒಗ್ಗರಣೆಗೆ ಹಾಕೊಂಡನಿ. ಈಗ ಸ್ವಲ್ಪ ನಮ್ಮದು ಮಸಾಲ ರುಬ್ಬಿರ್ತಾವಲ್ರಿ, ಅದು ಉಳ್ದಿರ್ತೈತಿ, ಅದನ್ನು ಕೂಡ ಇದ್ರೊಳಗೆ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕ್ರಿ ಹಸಿ ವಾಸನೆ ಹೋಗೋವರೆಗೂ. ಆಮೇಲೆ ನಾವು ತುಂಬಿಟ್ಟಿರೋಂತಹ ಮುಳುಗಾಯಿನೂ ಕೂಡ ಒಂದೊಂದಾಗೇನ ಹಾಕೋಬೇಕ್ರಿ. ನೋಡಿರಿ, ಈಗ ಒಗ್ಗರಣೆ ಸ್ವಲ್ಪ ಬೇಯೋವರೆಗೂ ವೇಟ್ ಮಾಡೋಣ ರೀ. ಮತ್ತು ಇದಕ್ಕೆ ಯಾವುದೇ ರೀತಿಯಂತಹ ಹೆಚ್ಚಿಗೆ ಸಾಮಗ್ರಿಗಳನ್ನು ಹಾಕಂಗಿಲ್ಲ ರೀ. ಸ್ವಲ್ಪ ಗರಂ ಮಸಾಲ ಹಾಕಿದ್ರೆ ನಮ್ಮ ಮುಳುಗಾಯಿ ಪಲ್ಯ ಟೇಸ್ಟಾಗಿ ರೆಡಿ ಆಗಿಬಿಡುತ್ತೆ ರೀ. ಈಗ ನೋಡಿರಿ, ಸ್ವಲ್ಪ ಅರ್ಶಿನ ಪುಡಿ ಹಾಕೊಂಡೆ ರೀ ನಾ ಕಲರಿಗೋಸ್ಕರ. ಯಾಕಂದ್ರೆ ತುಂಬಾಕು ಸ್ವಲ್ಪ ಹಾಕಿರ್ತೇವೆ, ಒಗ್ಗರಣೆಗೂ ಸ್ವಲ್ಪ ಹಾಕ್ಬೇಕು ರೀ, ಅಂದ್ರೆ ಕಲರ್ಫುಲ್ ಆಗಿರ್ತೈತೆ ರೀ ನಮ್ಮ ಪಲ್ಯ. ಈಗ ನೋಡಿರಿ, ಇದು ಪೂರ್ತಿ ಬೆಂದಾಗಿಂದ ನಾನು ಮಸಾಲಾನ ಹಾಕೊತೇನೆ ರೀ. ತುಂಬಾಕಂತ ಕಲಸಿಟ್ಕೊಂಡಿರ್ತೇವಲ್ಲ ರೀ, ಆ ಮಸಾಲ ಮತ್ತು ಮಿಕ್ಸಿ ಒಳಗೆ ಉಳಿದಂತಹ ಮಸಾಲಾನು ಅಷ್ಟನ್ನು ಹಾಕೊಂಡು ನಾ ಇದನ್ನು ಚೆನ್ನಾಗಿ ಕುದಿಸ್ಕೊತಾನೆ ರೀ. ನಿಮ್ಗೆ ಎಷ್ಟು ಗ್ರೇವಿ ಬೇಕೋ ಅಷ್ಟು ನೀರನ್ನು ಹಾಕೋಬೋದು, ಬೇಕಂದ್ರೆ ತೆಳು ಮಾಡ್ಕೋಬೋದು ರೀ. ಗ್ರೇವಿ ಗಟ್ಟಿ ಇರಬೇಕು ಅಂದ್ರೆ ನೀರು ಕಮ್ಮಿ ಹಾಕ್ಬೇಕು ರೀ. ನೋಡಿರಿ ಸ್ನೇಹಿತರೆ, ಈಗ ಚೆನ್ನಾಗಿ ನಾನು ಕಲಸ್ಕೊಂಡು ಮೇಲೆ ಒಂದು ಸ್ವಲ್ಪ ಗರಂ ಮಸಾಲ ಹಾಕೊತಾನೆ ರೀ. ಇದು ಪೂರ್ತಿ ಎಲ್ಲ ಕುದ್ದಿಂದ ಮುಳುಗಾಯಿನ ಹಾಕೋತಾ ಹೋಗೋಣ ರೀ. ಈಗ ಫ್ರೈ ಆಗಬೇಕು ಅಂದ್ರೆ ಚೆನ್ನಾಗಿ ಕೈ ಆಡ್ತಾ ಇರ್ಬೇಕು ರೀ ಸ್ನೇಹಿತರೆ. ಸ್ನೇಹಿತರೆ, ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಅಡುಗೆಗಳು ನಾನು ನಿಮಗೆಲ್ಲ ಇಷ್ಟ ಅಂತ ನಾನು ಭಾವಿಸಿದ್ದೇನೆ ರೀ. ಹಾಗಾಗಿ ನನ್ನ ಚಾನಲ್ನ ಸಪೋರ್ಟ್ ಮಾಡಿರಿ. ಈಗ ನೋಡಿರಿ, ಇದಕ್ಕೆ ಗ್ರೇವಿಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಕೂಡ ಹಾಕ್ಕೊಂಡೆ. ಈಗ ನಾವು ತುಂಬಿರುವಂತಹ ಒಂದೊಂದೇ ಮುಳುಗಾಯಿನ ಹಾಕ್ಕೊತ ಹೋಗೋಣ ರೀ. ಒಂದು ಎರಡು ನಿಮಿಷಗಳ ಕಾಲ ಇದು ಚೆನ್ನಾಗಿ ಕುದಿಯಕ್ಕೆ ಬಿಡ್ಬೇಕ್ರಿ. ಇದು ಪೂರ್ತಿ ಕುದ್ದು ಸೈಡಿಗೆಲ್ಲ ಎಣ್ಣೆ ಬರುವಾಗ ನಾನು ಮುಳುಗಾಯಿನೂ ಕೂಡ ಹಾಕ್ಕೊತ ಹೋಗ್ತೇನೆ ರೀ. ಇದು ತಳ ಹಿಡಿಬಾರ್ದು ಅಂತಂದು ಸ್ವಲ್ಪ ಕೈಯಾಡ್ತಾನೆ ಇರ್ಬೇಕು ರೀ ಈ ಗ್ರೇವಿನ. ಈಗ ನೋಡಿರಿ, ಪೂರ್ತಿ ಎಣ್ಣೆ ಮೇಲೆ ಬರೋಕ್ಕೆ ಸ್ಟಾರ್ಟ್ ಆಗೈತೆ ರೀ. ಈಗ ನಾನು ತುಂಬಿರೋ ಅಂತಹ ಮುಳುಗಾಯಿನ ಹಾಕೊತಾನೆ ರೀ. ಇದು ಚಾ ಜಾಸ್ತಿ ಬೇಯಿಸೋ ಅವಶ್ಯಕತೆ ಇಲ್ಲ ರೀ. ಒಂದು ಐದರಿಂದ ಆರು ನಿಮಿಷಗಳ ಕಾಲ ಬೆಂದುಬಿಟ್ರೆ ಸಾಕ್ರಿ, ನಮ್ಮ ಮುಳುಗಾಯಿ ಪಲ್ಯ ಸುಲಭವಾಗಿ ರೆಡಿ ಆಗಿಬಿಡ್ತೈತೆ ರೀ. ಇದು ಖಡಕ್ ರೊಟ್ಟಿ, ಆಮೇಲೆ ಮೆತ್ತನ ರೊಟ್ಟಿ, ಚಪಾತಿ, ಅಕ್ಕಿ ರೊಟ್ಟಿ ಭಾಳ ಸೂಪರ್ ಕಾಂಬಿನೇಷನ್ ರೀ. ಬುತ್ತಿ ಜೊತೆಗಂತೂ ಮಸ್ತ್ ಇರ್ತೈತೆ ರೀ ಮುಳುಗಾಯಿ ಎಣ್ಗಾಯಿ. ಈ ಹಬ್ಬದೊಳಗೆ, ಸಂಕ್ರಾಂತಿ ಹಬ್ಬದೊಳಗೆ ಭಾಳ ಸ್ಪೆಷಲ್ಲಾಗಿ ನಾವು ಈ ಥರ ಮುಳುಗಾಯಿ ಪಲ್ಯನ ಮಾಡ್ತೇವೆ ರೀ. ಈಗ ನೋಡಿರಿ ಸ್ನೇಹಿತರೆ, ಮುಳುಗಾಯಿ ಪಲ್ಯ ಚೆನ್ನಾಗಿ ಕುದಿಯಾಕತ್ತೈತೆ ರೀ. ಈಗ ಇದ್ರ ಮ್ಯಾಲೆ ಒಂದು ಸ್ವಲ್ಪ ಬಾಯಿ ಮುಚ್ಚಿ ಇನ್ನೊಂದು ಸತಿ ಚೆನ್ನಾಗಿ ಕುದಿಸ್ಕೊಂತಾನೆ ರೀ. ಇಷ್ಟು ಕುದ್ಬಿಟ್ರೆ ನಮ್ಮ ಪಲ್ಯ ಊಟಕ್ಕೆ ರೆಡಿ ಆತ್ರಿ. ಈಗ ಒಂದು ಕುದ್ದಂತಹ ಪಲ್ಯನ ತೋರಿಸ್ತಾನೆ ನೋಡಿರಿ. ಹಣ್ಣಾಗಿ ಮುಳುಗಾಯಿ ಕುದ್ದಿರ್ತೇವೆ ರೀ. ಒಬ್ಬೊಬ್ಬರು ಹಣ್ಣು ಇಷ್ಟಪಡುವಲ್ದವರು ಗಂಡಾಗಿನೂ ಬೇಯಿಸ್ಕೋಬೋದು. ಈಗ ನಾನು ಇದಕ್ಕೆ ಸ್ವಲ್ಪ ಹುಣ್ಸೆಹಣ್ಣಿನ ರಸ ಹಾಕಾಕತ್ತೇನೆ ರೀ. ನಾವು ಬೆಲ್ಲ ಹಾಕೇವಿ ಅಂದಮೇಲೆ ಹುಳಿ ಇರಲೇಬೇಕು ರೀ. ಹಾಗಾಗಿ ಹುಣ್ಸೆಹಣ್ಣಿನ ರಸನ ನಾನು ಹಾಕೊತಾನೆ. ಅಂದ್ರೆ ನಮ್ಮ ಮುಳುಗಾಯಿ ಪಲ್ಯ ಇನ್ನೂ ಟೇಸ್ಟ್ ಆಕತ್ರಿ. ಈಗ ನೋಡಿರಿ ಸ್ನೇಹಿತರೆ, ಇನ್ನೊಂದು ಕುದಿ ಬರೋವರೆಗೂ ನಾನು ಇದಕ್ಕೆ ಇನ್ನೊಂದು ಸ್ವಲ್ಪ ಪ್ಲೇಟ್ ಮುಚ್ಚಿ ಚೆನ್ನಾಗಿ ಕುದಿಯಕ್ಕೆ ಬಿಡ್ತಾನೆ ರೀ. ಈಗ ಪೂರ್ತಿ ಕುದ್ದಂತಹ ಪಲ್ಯನ ನಾನು ತೋರಿಸ್ತಾನೆ ನೋಡಿರಿ. ಈಗ ಪೂರ್ತಿ ಕುದ್ದು ರೆಡಿ ಆಗೈತ್ರಿ ಸ್ನೇಹಿತರೆ ನಮ್ಮ ಪಲ್ಯ. ಮೇಲೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಉದುರಿಸಿ ಇದು ಊಟಕ್ಕೆ ರೆಡಿ ಆಯ್ತು ಅನ್ನೋ ಅರ್ಥ ರೀ. ಸ್ನೇಹಿತರೆ, ಇನ್ನೊಂದು ಉತ್ತರ ಕರ್ನಾಟಕದ ಅಡಿ ರುಚಿಕರವಾದ ಆರೋಗ್ಯಕರವಾದ ಅಡಿಗೆಯೊಂದಿಗೆ ಭೇಟಿಯಾಗೋಣ್ರಿ. ಅಲ್ಲಿವರೆಗೂ ಈ ಬದ್ ಮುಳ್ಳು ಮುಳುಗಾಯಿ ಪಲ್ಯ ಅಥವಾ ಬದ್ನಿಕಾಯಿ ಪಲ್ಯ ರುಚಿ ಹೆಂಗಿತ್ತು ಅನ್ನೋದನ್ನು ಕಮೆಂಟ್ಸಲ್ಲಿ ತಿಳಿಸ್ರಿ. ನಮಸ್ಕಾರ ರೀ ಸ್ನೇಹಿತರೆ.